ಏನು ಆಶ್ಚರ್ಯ ಇದು! ಒಂದಂಶವನ್ನ ಜ್ಯೋತಿರ್ಮೇಧದಲ್ಲೇ ಇಟ್ಟೆ, ಉಳಿದದ್ದು ಕೈಲಾಸದಲ್ಲಿ ನಿಂತೆ ನಾನು. ಆದ್ರೆ ಜ್ಯೋತಿರ್ಮೇಧ ಎಂದು ಹೊತ್ತಿ ಉರಿಯುತ್ತಿದೆಯಲ್ಲ. ನನ್ನ ಮಾವನೂ ಅಳಿದ, ಅಳಿಯುವ ಕಾಲಕ್ಕೆ ನನ್ನನ್ನೇ ಧ್ಯಾನಿಸಿದ. ಮತ್ಯಾಕೆ ತಡಾಗಿ ಜ್ಯೋತಿರ್ಮೇಧಕ್ಕೆ ನ್ಯಾಯ ಕೊಡಿಸಬೇಕಾದ ಹೊಣೆಗಾರಿಕೆ ಜ್ಯೋತಿರ್ಮೇಧದ ಅಳಿಯನಾಗಿ ನನ್ನ ಮೇಲುಂಟು ತಾನೆ. ಮಾವನ ಪಕ್ಷವನಂತೂ ಬಂದ ವಿರೋಧಿಯೊಟ್ಟಿಗೆ ಹೋರಾಡುವುದಕ್ಕೆ ಭಯಂಕರನಾಗಿ, ಶಂಕರನಾಗಿ ಅಲ್ಲ, ಭಯಂಕರನಾಗಿಯೇ ಇಳಿತೇನಂತೆ. ಹೋಗುವುದಾದ್ರೂ ಹೇಗೆ?
ಏರು ಶಬನ ಚಂದ್ರ
ರಾಮನ ಸೇನೆಯವರು.
ನಮೋ ನಮಃ ಶಂಕರ ದೇವರಿಗೆ.
ಅದು ಬಿಡಿಸುವುದು ಯಾಕೆ?
ಅಲ್ಲ, ಶಂಕರ ಈ ರೀತಿಯಲ್ಲಿ ಬರ್ತಾನೆ ಅಂತ ನಮ್ಗೆ ಯಾರಿಗೂ ನಿರೀಕ್ಷೆ ಇರಲಿಲ್ಲ.
ಆಡುವಾಗಲೇ ಕೊಂಕು ಅಲ್ವಾ?
ಅಲ್ಲಿ ಕೊಂಕಲ್ಲ, ನೀವಿಲ್ಲಿ ಹೇಗೆ ಬರ್ತೀರಿ ಅಂತ ನಿರೀಕ್ಷೆ ಇರಲಿಲ್ಲ ಅಂತ.
ನನ್ನನ್ನು ಕಂಡಾಗ ಆನಂದ ಇಲ್ಲ ಅಲ್ಲ.
ಅಲ್ಲ, ನಿಮ್ಮನ್ನ ಕಂಡಾಗ ಆನಂದ ಆಗುತ್ತಿತ್ತು. ದೇವರ ಮನೆಯಲ್ಲಿ ನೀವು ಬಂದದ್ದೇ ಹೋದಾದ್ರೆ ಆನಂದ ಆಗುತ್ತಿತ್ತು.
ದೇವರ ಮನೆಯಲ್ಲೇ ಇರಬೇಕು ಅನ್ನೋ ಗುಡಿ ಇಲ್ಲ ಇಲ್ಲಿ.
ಅಂತ ಆಯ್ತು, ಹಾಗಲ್ಲ ವಿಷಯ, ನಮ್ಮದೆಲ್ಲ ಭಾವ.
ನಾನು ಲಿಂಗ ರೂಪವಾಗಿಲ್ಲ ಇಲ್ಲಿ.
ಅದು ಗೊತ್ತುಂಟು.
ಮತ್ತೆ ನಮೋ ನಮೋ ಶಂಕರ ದೇವರು.
ಶಂಕರ ದೇವರು.
ಆಹಾ. ಯಾರಿಗೆ ಗೊತ್ತಾಗುವುದಿಲ್ವ? ನೀನು ಶತ್ರುಘ್ನ ಅಲ್ವಾ?
ಹೌದೌದು.
ಹೆಸರಿನಲ್ಲಿ ತುಂಬಾ ಅರ್ಥ ಇರಬಹುದು. ಹೆಸರಿನಲ್ಲಿ ಅರ್ಥ ಇರುವುದು ಮುಖ್ಯ ಅಲ್ಲ ಶತ್ರುಘ್ನ. ಆಡುವ ಮಾತಿನಲ್ಲಿಯೂ ಮತ್ತು ಮಾಡುವ ಕಾರ್ಯದಲ್ಲೂ ಅರ್ಥ ಇರಬೇಕು.
ನಡೆಗೆ ಸರಿಯಾಗಿ ನುಡಿ ಇರಬೇಕು, ನುಡಿಗೆ ಸರಿಯಾಗಿ ನಡೆ ಇರಬೇಕು.
ಅಯೋಧ್ಯೆಯವರಿಗೆ ನಡೆನುಡಿ ಸಂಬಂಧ ಉಂಟು ಅಂತ ನಾನು ಬಲ್ಲವ.
ಸರಿ.
ರಾಮನ ಬಗ್ಗೆ ನಾನು ತಿಳಿದವ.
ಖಂಡಿತ.
ನಿಮ್ಮ ಬಗ್ಗೆ ನನಗೂ ಒಂದು ಕಾಲದಲ್ಲಿ ಪ್ರೀತಿ ಇತ್ತು.
ಎಲ್ಲಿಗೆ ಹೋಯ್ತು ಈಗ?
ಕ್ಷಣದ ಮೊದಲಿತ್ತು, ಈಗಿಲ್ಲ.
ಈಗ ಯಾಕೆ?
ಕಾರಣ ಏನು?
ಏನು?
ಎಲೆಲೋ ಶತ್ರುಘ್ನನೇ, ನಾನ್ಯಾರೆಂಬುದು ಅರಿಯೆಯ.
ಹೌದೌದು,
ಅದನ್ನು ಕೇಳಲಿಕ್ಕೆ ಹೊರಟಾಗ ಅದನ್ನು ಬಿಟ್ಟಿದ್ದೇನೆ ನಾನು.
ನೀನು ಅರಿ ಯಯ, ನನಗೆ ಗೊತ್ತಾಯ್ತು ಈಗ ನೀನು ಅರಿ ಅಂತಲೇ ಗೊತ್ತಾಯ್ತು ನನಗೆ.
ಹೌದು, ನಿನಗೆ ನಾನು ಅರಿಯಾಗಿಯೇ ಬಂದಿದ್ದೇನೆ, ನನಗೆ ನೀನು ಅರಿಯಾಗಿಯೇ ನಿಂತಿದ್ದೀಯ, ನೆನಪಿಟ್ಟುಕೋ.
ಸರಿ. ಹ್ಮ್ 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 ಹ್ಮ್
ನಾನು ಅರಿಯಾಗಿ ಬಂದಿದ್ದು ಈ ಕ್ಷಣಕ್ಕೆ, ನನಗೆ ಅರಿಯಾಗಿ ನಿಂತಿದ್ದು ಯಾವಾಗ ಗೊತ್ತುಂಟ ನೀವು?
ಹ್ಮ್ ಯಾವಾಗ?
ಇಲ್ಲಿ ಪ್ರವೇಶ ಮಾಡಿದ ಮರುಕ್ಷಣವೇ ನಮಗೆಲ್ಲ ನೀವು ಅರಿಯಾಗಿದ್ದೀರಿ.
ಯಾಕೆ ದೇವ್ರೇ?
ಅದಲ್ಲದೆ ಇದ್ರೆ ರಾಮನಿಗೆ ನಾನು ಒಂದು ಕಾಲದಲ್ಲಿ ದರ್ಶನ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹೌದಪ್ಪ.
ರಾಮ ನನ್ನನ್ನು ಸ್ಥಾಪಿಸಿದ್ದ ನಮ್ಗೆ ಗೊತ್ತುಂಟು.
ಹ್ಮ್ ನಮ್ಮ ಹನುಮಂತನೇ ಹೋದದ್ದು ತರುವುದಕ್ಕೆ ಬೇಕಾಗಿ ಲಿಂಗ.
ಹಾಗಾದ್ರೆ ರಾಮನ ಬಗ್ಗೆ ಇರುವಂತ ಅಭಿಮಾನವನ್ನ ನೀವು ದುರುಪಯೋಗ ಮಾಡ್ಕೊಳ್ಬೇಡಿ.
ಹ್ಮ್ ಇಲ್ಲ, ಖಂಡಿತ ಇಲ್ಲ,
ಖಂಡಿತ ಅಲ್ಲ, ನೀವೆಲ್ಲ ಹಾಗೆ ಬೇಳೆ ಬೇಯಿಸ್ಕೊಳ್ತಾ ಇದ್ದು.
ನಿಜವಾಗಿಲ್ಲ ದೇವ್ರೇ.
ಹಾ,
ನಾವು ನಿಜವಾಗಿ ಬೇರೆಯವರ ಹೆಸರು ಹೇಳಿಕೊಂಡು ನಾವು ಮುಂದೆ ಬರುವವರು ಅಲ್ಲವೇ ಅಲ್ಲ.
ಮುಂದೆ ಬರುವುದು ಹಿಂದೆ ಹೋಗುವ ಬಗ್ಗೆ ಯೋಚನೆಯೂ ಅಲ್ಲ.
ಮತ್ತೆ ಹ್ಮ್
ನಾನು ಹೇಳುವುದೇನು, ಹೆಸರಿಗೆ ಎಷ್ಟು ಮೌಲ್ಯ ಉಂಟು, ವ್ಯಕ್ತಿತ್ವಕ್ಕೆ ಎಷ್ಟು ಅರ್ಥ ಉಂಟು, ಅವನ ಒಟ್ಟಿಗಿರುವವರ ವ್ಯವಹಾರವೂ ಅಷ್ಟೇ ಮೌಲ್ಯಯುತವಾಗಿರಬೇಕು.
ಹ್ಮ್ ಹ್ಮ್ ಈಗ ತಪ್ಪು ಏನು ಮಾಡಿದ್ದೇನೆ ಅಂತ ಬೇಕಲ್ಲ.
ಅದಲ್ಲದೆ ಇದ್ರೆ ನಾನ್ಯಾರು ಅಂತ ಗೊತ್ತಿದ್ದು, ನನ್ನ ಸ್ಥಾಪನೆ ಇಲ್ಲಿ ಹೇಗೆ ಅಂತ ಗೊತ್ತಿದ್ದು ಈ ರೀತಿ ಮಾಡಿದೆ ಅಲ್ಲ, ಯಾಕೆ ಮಾಡಿದೆ?
ಹ್ಮ್ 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 ದೇವಾ
ರಾಮನ ತುರಗವ ಬಂಧಿಸುತ್ತ
ದೇವರೇ, ಬರುವ ಹಾಗೆ ನೀವು ಬಂದಿದ್ದೇ ಹೌದು ಅಂತ ಹೇಳಿ ಆದ್ರೆ ನಿಮಗೂ ನಾವು ಮನ್ನಣೆಯನ್ನು ಹಾಕಿ ಪಾದ ಪೂಜೆಯನ್ನು ನಾನು ಮಾಡುತ್ತಿದ್ದೆ.
ಏನು? ಹಾ, ನಾನು ಪೂಜೆ ಪಡೆಯುವುದಕ್ಕೆ ಬಂದವಲ್ಲ, ಪೂಜೆ ಕೊಟ್ಟವನು ಬಂದು ಫಲ ಕೊಡ್ಲಿಕ್ಕೆ ಬಂದವ ನಾನು.
ಮತ್ತೆ ಅಲ್ಲ, ಅದೇ ಹೇಳಿದ್ದು, ಈ ಜ್ಯೋತಿರ್ಮೇಧಕ್ಕೆ ಬರುವಂತಹ ಹೊತ್ತಿಗೂ ನಾವು ಹೇಳಿದ್ದು ಹರ ಹರ ಶಂಭೋ ಅನ್ನುವುದಾಗಿ ಕೂಗಿಕೊಂಡು ಬಂದದ್ದು.
ಹಾ ಹಾ, ನನಗೆ ನೋಡು, ಅವನು ಕೂಗು ಕೇಳ್ತು, ನಿಮ್ಮ ಕೂಗು ಕೇಳಲಿಲ್ಲ.
ಹ್ಮ್ ಹೌದೌದು.
ದೇವರಿಗೆ ಕೂಗು ಕೇಳುವುದು ಯಾವಾಗ?
ಯಾವಾಗ?
ನಿಷ್ಕಲ್ಮಶವಾಗಿದ್ದಾಗ ಮಾತ್ರ, ಆತ್ಮಶುದ್ಧಿ ಇರುವಾಗ ಮಾತ್ರ.
ಖಂಡಿತ ಹೌದು.
ನಿಮ್ಮಲ್ಲಿ ಶುದ್ಧಿ ಇಲ್ಲ, ಹಾಗಾಗಿ ನಮ್ಗೆ ಕೇಳಲಿಲ್ಲ.
ಹಾಗಾದದ್ದಲ್ವೇ ಅಲ್ಲ. ಈಗ ಪ್ರಸಂಗ ಹೆಚ್ಚು ಕಡಿಮೆ ಆಯಿತು.
ಮತ್ತೆ ಹೇಗೆ ಅಂತ ನೀನು ಹೇಳು. ಏನು?
ನೀವು ದೇವರಾಗಿ ಕೈಲಾಸದಲ್ಲಿಯೇ ಕುಳಿತುಕೊಂಡಿದ್ರೆ ನಮ್ಮ ಮನಸ್ಸೇನು ಅಂತ ಅರ್ಥ ಆಗುತ್ತಿತ್ತು.
ಹ್ಮ್ ಹಾ
ಈ ಹೊತ್ತಿಗೆ ದೈವತ್ವವನ್ನ ಬಿಟ್ರಿ, ಈ ವೀರಮಣಿ ಅಳಿಯನಾಗಿ ಕುಳಿತ್ರಿ.
ಹ್ಮ್
ಅಳಿಯನಾಗಿ ಕುಳಿತಾಗ ಕೇವಲ ಮಾವನ ಮಾತು ಮಾತ್ರ ಕೇಳಿತೆ ಬಿಟ್ರೆ ಇನ್ನೊಬ್ಬರ ಮಾತು ನಿಮಗೆ ಕೇಳಲಿಲ್ಲ.
ನೋಡು, ದೇವ ಒಂದು ಇರುವುದಕ್ಕೆ ಇಳಿಯುವುದಕ್ಕೆ ಪೂರ್ಣಾಂಶ ಬೇರೆ, ಅಂಶಾಂಶ ಬೇರೆ, ಅರ್ಧಾಂಶ ಬೇರೆ, ಹೀಗೆಲ್ಲ ಉಂಟು.
ಹ್ಮ್ ಹ್ಮ್ ಹೌದು, ಖಂಡಿತ ಹೌದು, ಹೌದಪ್ಪ,
ಹಾಗಾಗಿ ನಾವು ಪೂರ್ಣಾಂಶದಲ್ಲಿ ಇಲ್ಲಿ ಕುಳಿತವರು ಅಲ್ಲವೇ ಅಲ್ಲ.
ಅಲ್ವೇ ಅಲ್ಲ, ಅದೇ ಹೇಳಿದ್ದು.
ಹಾ, ಅಂಶ ಮಾತ್ರ ಇದ್ದ ಕಾರಣಕ್ಕಾಗಿ ಎಲ್ಲರ ಮೊರೆಯೂ ನಮಗೆ ಕೇಳ್ತದೆ.
ಹೌದೌದು, ಅಲ್ಲ ಅದೇ ಹೇಳುವುದಕ್ಕೆ ಹೊರಟದ್ದು.
ಹಾ, ನನ್ನ ಬಾಯಲ್ಲೇ ಬರುವುದು ಒಳ್ಳೇದು
ನಿಮ್ಮ ಬಾಯಲ್ಲಿ ಬಂದದ್ದೇ ಒಳ್ಳೇದಾಯ್ತು. ಪೂರ್ಣಾಂಶವೇ ಇಲ್ಲಿದ್ದದ್ದು ಹೌದು ಅಂತ ಹೇಳಿ ಆದ್ರೆ ನಾವೇನು ಅಂತ ಅರ್ಥ ಆಗ್ತಿತ್ತು.
ಅಲ್ಲ.
ಆ ಮತ್ತೆಂತದ್ದು?
ಪೂರ್ಣಾಂಶವೇ ಇದ್ದಿದ್ದು ಹೌದಾದ್ರೆ ನೀವು ಒಳಗೆ ಬರುವಾಗ ಸುಡ್ತಿದ್ರಿ.
ಇಲ್ಲ ಇಲ್ಲ, ಸುಡುವುದು ಅಲ್ಲವೇ ಇಲ್ಲ.
ಎಂತ ಇಲ್ಲ.
ಯಾವುದು?
ಒಬ್ಬ ಕೈಲಾಸ, ಉದಾಹರಣೆ ಕೈಲಾಸಕ್ಕೆ ಬರುವ ಕಾಲಕ್ಕೆ ವಿರೋಧಿಯಾಗಿ ಬರ್ತಾನೆ ಅಂತ ಕೈಲಾಸಕ್ಕೆ ಏರ್ಲಿಕ್ಕೆ ಬಿಡ್ತಾನೆ ದೇವರು.
ಈಗ ನಾವು ಕೈಲಾಸಕ್ಕೆ ವಿರೋಧಿಯಾಗಿ ಬಂದದ್ದಲ್ವೇ?
ಉದಾಹರಣೆಗೆ ಮೊದಲು ಹೇಳಿದ್ದೆಲ್ಲ ಪುಣ್ಯಾತ್ಮ.
ಹೌದು, ನಾನು ಹೇಳುವುದು ಅದೇ, ವಿರೋಧಿಯಾಗಿ ಬಂದದ್ದಲ್ವೇ ಅಲ್ಲ.
ಹಾ, ಏನು
ಈಗ ನಿಮ್ಮ ವಿರೋಧ ಎನ್ನುವುದು ನಮಗೆ ಯಾವ ಕಾರಣಕ್ಕಾಗಿಯೂ ಇಲ್ಲ.
ಸಂಬಂಧಪಟ್ಟವರ ವಿರೋಧ ಬೇರೆ, ವ್ಯಕ್ತಿ ವಿರೋಧ ಬೇರೆ, ಶಕ್ತಿ ವಿರೋಧ ಬೇರೆ.
ಹೌದು, ಖಂಡಿತ ಹೌದು.
ಹೌದಾ? ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ.
ವ್ಯಕ್ತಿ ವಿರೋಧ ಬೇರೆ. ಹೌದು.
ಮುಂದುಂಟು.
ಹಾ.
ನನ್ನ ಮಾವನಿಗೆ ಹೊಡೆಯುವುದು ಅಂದ್ರೆ ನನಗದು ಬೆಂಬಲ ಕೊಟ್ಟಾಗ, ಉದಾಹರಣೆಗೆ ನಿನ್ನ ಹೆಂಡತಿಯನ್ನು ಒಬ್ಬ ಟೀಕಿಸ್ತಾನೆ ಅಂತಾದ್ರೆ ಅದು ನಿನಗೆ ಮಾನವ ಅವಮಾನವ?
ಅಲ್ಲ, ಸರಿ.
ಸರಿ ಹೇಳು. ನಿನ್ನ ಹೆಂಡತಿಗೆ ಹೇಳಿದ್ದು ನಿನಗೆ ಸಂಬಂಧ ಕೇಳಿದ್ರೆ ಆಮೇಲೆ ನೀನೇ ಹೇಳ್ತೀಯ?
ನನ್ನ ಹೆಂಡತಿಗೆ ಹೇಳಿದೆ, ನಾನು ಸಿಟ್ಟು ಬರುವುದು ಸಹಜ,
ಏನ್ ಹೇಳ್ತೀಯ? ನನ್ನ ಮಾವನಿಗೆ ಅದನ್ನು ಸಿಟ್ಟು ಬರೋದು ಸಹಜ, ಅದರಲ್ಲಿ ಎಂತ ವ್ಯತ್ಯಾಸ ಉಂಟು ಮತ್ತೆ?
ಆದ್ರೆ ಒಂದುಂಟು, ಸಿಟ್ಟು ಬರುವ ಮೊದಲು, ಆದ್ರೆ ಸಿಟ್ಟು ಬರುವ ಮೊದಲು ಯೋಚನೆ ಮಾಡಬೇಕು.
ನಿಮಗೆ ಸಹಜವಾಗುವಂದ್ರೆ ಸಹಜ. ಏನ್ ಯೋಚನೆ?
ನನ್ನ ಹೆಂಡತಿ ತಪ್ಪು ಮಾಡಿದ್ದಾಳೋ ಇಲ್ಲವೋ ಎನ್ನುವುದಾಗಿ ಯೋಚನೆ ಮಾಡಿ ನಾವು ಎದುರಿದ್ದವನಿಗೆ ಬೈಬೇಕು ಬಿಟ್ರೆ,
ತಪ್ಪು ಒಪ್ಪು ಸಂಬಂಧ ಇಲ್ಲ.
ಈಗ ದೇವ್ರೇ, ಈಗ ನಾವು ಎಲ್ಲಿ ತಪ್ಪು ಮಾಡಿದ್ದೇವೆ ಎನ್ನುವುದೇ ಪ್ರಶ್ನೆ.
ಗಂಡ ಹೆಂಡತಿ ವಿಚಾರ ಹೇಗೆ ಅಂತ ಹೇಗೆ ಎಲ್ಲರೂ ಸೀತೆ ಆಗುದಿಲ್ಲ, ಎಲ್ಲರೂ ರಾಮನಾಗುದಿಲ್ಲ, ಗೊತ್ತಾಯ್ತಾ?
ಅದು ನನಗೆ ಅರ್ಥ ಆಯ್ತು.
ಹಾ, ಮತ್ತೆ
ಎಲ್ಲರೂ ರಾಮ ಆಗುವುದಕ್ಕೆ ಸಾಧ್ಯ ಆಗುವುದಿಲ್ಲ ಎನ್ನುವುದು ಸ್ಪಷ್ಟ.
ಹಾ ಹಾ
ಯಾಕೆ ಅಂತ ಕೇಳಿದ್ರೆ, ಹೊರಡುವಂತಹ ಹೊತ್ತಿಗೂ ಸಂಕಲ್ಪದಲ್ಲಿ ನಿಮ್ಮ ಕುರಿತಾಗಿ ಸಂಕಲ್ಪ ಮಾಡಿದ್ದೇವೆ.
ಹ್ಮ್ ಹ್ಮ್
ಇಲ್ಲಿಯ ತನಕ ರಾಮನ ನಡೆನುಡಿಯಲ್ಲಾಗ್ಲಿ ನನ್ನ ನಡೆನುಡಿಯಲ್ಲಾಗ್ಲಿ ನಿಮ್ಮ ಕುರಿತಾಗಿ ವಿರೋಧ ಇಲ್ಲವೇ ಇಲ್ಲ.
ಹ್ಮ್ ಮತ್ತೆ ಯಾಕೆ ಹೊಡೆದ್ರಿ?
ನಾನು ಹೊಡೆದದ್ದಲ್ಲವೇ ಇಲ್ಲ, ಅವ ಹೊಡೆಸಿಕೊಂಡದ್ದು.
ಮತ್ತೇನು ಯಾಕೆ
ಯಾಕೆ ತುರಗವನ್ನು ಬಂಧಿಸಿದ್ನಲ್ಲ, ತಪ್ಪಲ್ವಾ?
ತುರಗ ಬಂದಿಸ್ತಪ್ಪ? ತಪ್ಪ ಕೇಳಿದ್ ನಾನು, ತಪ್ಪ.
ತಪ್ಪಲ್ಲ
ಹಾ, ಮತ್ತೆ ಮುಗೀತಲ್ಲ ಕಟ್ಟು ಕಟ್ಟು ತಪ್ಪಲ್ಲ ಅಂದ್ರೆ ಹೊಡೆದಿದ್ದೆ ಯಾಕೆ ಮತ್ತೆ?
ಅಲ್ಲ, ಆ ಮುಗೀತಲ್ಲ, ಪ್ರಸಂಗ ಮುಗೀತಲ್ಲ. ಈಗ ಹೊಡೆದದ್ದು ತಪ್ಪಲ್ವಲ್ಲ ಹಾಗಾದ್ರೆ?
ಅದೇನಿಲ್ಲ, ನಾನು
ಯಾಕೆ ತಪ್ಪಲ್ಲದು?
ತುರಗವನ್ನು ಕಟ್ಟಿದ ತಪ್ಪ ತಪ್ಪಲ್ಲ ಅಂತ ಹೇಳಿದೆ.
ತಪ್ಪಲ್ಲ, ಅಲ್ವೇ ಅಲ್ಲ.
ಅಲ್ಲಿ ಆಮೇಲೆ ಮುಂದೆ ಹೇಳು.
ಕ್ಷಾತ್ರಿಯ ನಡೆ, ಮುಂದಾದದ್ದು ಯುದ್ಧ.
ಹಾ ಹಾ ಹ್ಮ್ ಪರಿಣಾಮ ಏನಾಯ್ತು?
ಕ್ಷಾತ್ರಿಯ ನಡೆಯಲ್ಲೇ ಯುದ್ಧ ಆಗಿದೆ, ಆ ನೆಲೆಯಲ್ಲೇ ಯುದ್ಧ ಮಾಡಿದ್ದೇನೆ. ಅದಕ್ಕಾಗಿಯೇ ಅವ ಸತ್ತಿದ್ದಾನೆ.
ಅದಕ್ಕಾಗಿ ನಾ ಬಂದೆ.
ಸರಿ ಆಯ್ತು, ಅಲ್ಲಿಗ ಹಾಗಾದ್ರೆ ಈ ಹೊತ್ತಿಗೆ ಹಾಗಾದ್ರೆ ನಿಮ್ಮನ್ನು ದೇವರ ಸ್ಥಾನದಿಂದ ಕೆಳಗಿಡುವುದಾ?
ಹಾ, ಇದು ಹ್ಮ್ ನೀನಿಟ್ಟು ನಾನು ದೇವರಾಗಿದ್ದಲ್ಲ, ನೀನು ಕೆಳಗಿಟ್ಟು ನಾನು ದೇವರ ಅಲ್ಲ ಅಂತ ಹೇಳುವುದಲ್ಲ, ಗೊತ್ತಾಯ್ತಾ?
ಅಲ್ಲ, ಅದು ಗೊತ್ತುಂಟು. ಆದ್ರೆ
ಏನು ಶತ್ರುಘ್ನಿಂದ ಈಶ್ವರ ಕಾಣಬೇಕು ಅಂತಿಲ್ಲ. ಶತ್ರುಘ್ನ ಹುಟ್ಟುವ ಮೊದಲು ಈಶ್ವರ ಇದ್ದ, ಶತ್ರುಘ್ನ ಹೋದ ನಂತರ ಈಶ್ವರ ಇರ್ತಾನೆ.
ಖಂಡಿತ ಈಶತ್ವ ಎನ್ನುವುದು ಯಾವತ್ತಿಗೂ ಉಂಟು, ಒಪ್ಪಿಕೊಳ್ತೇನೆ.
ಮತ್ತೆ
ಈ ಈಶತ್ವ ಇರುತ್ತದೆ ಅಂತಂದ್ರೆ ದೇವರ ನಿಮ್ಮಲ್ಲಿಯೇ ಪ್ರಶ್ನೆ ಉಂಟು. ಇವತ್ತು ರಾಮಸೇನೆಯ ನೇತಾರರಾಗಿ ಈ ಹೊತ್ತಿಗೆ ನಾವು ಎದುರಿಗೆ ಬಂದಿದ್ದೇವೆ.
ಏನು ಕೇಳು. ಹ್ಮ್
ಈ ರಾಮಸೇನೆಗೆ ಚ್ಯುತಿ ಬರುವುದಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಧರ್ಮದ ಮಾರ್ಗದಲ್ಲಿ ನಾವು ನಡೆದವರು ಎನ್ನುವಂತಹ ಭರವಸೆ ನಮಗೆ ಖಂಡಿತ ಉಂಟು ಅಲ್ವಾ?
ಹ್ಮ್ ಅವರಿಗೆ ಅಷ್ಟಿರ್ಬೇಕು.
ಶಿವಸೇನೆಯ ನೇತಾರರಾಗಿ ಈ ಹೊತ್ತಿಗೆ ನೀವು ಬರ್ತಾ ಇದ್ದೀರಿ.
ಶಿವಸೇನೆ ಅಲ್ಲ, ಶತ್ರುಘ್ನ ಸೇನೆ ಅಲ್ಲ, ವೀರಮಣಿ ಸೇನೆ ನೇತಾರನಾಗಿ ಶತ್ರುಘ್ನಿಗೆ ವಿರೋಧಿಯಾಗಿ ನಿಂತಿದ್ದೇನೆ.
ಮತ್ತೆ ನನಗಿದು ಬೇಕಿತ್ತು, ಈಗ ನನಗದು ಬೇಕಿತ್ತು.
ಹಾ,
ಈಗ ನೀವು ಮೇಲೋ ಅವ ಮೇಲೋ ಅಂತ ನನಗೆ ಬೇಕಿತ್ತು.
ಯಾರು?
ಈಗ ನೀವೇ ಮೇಲೆ ಹೌದು ಅಂತ ಹೇಳಿದ್ರೆ ಇಲ್ಲೇ ನಾನು ಕಪ್ಪ ಕೊಡ್ತಿದ್ದೆ. ನೀವ್ ಹೇಳಿದ್ರಲ್ಲ ಅವನ ಸೇನೆಗೆ ನೀವು ಬಂದದ್ದು ಅಂತ.
ಮತ್ತೆ ಯಾಕೆ ಕೊಡ್ಬೇಕು ಅಂದ್ರೆ ವಿರೋಧ ಅಂತ ಆಯ್ತಾ ಇಲ್ವೋ?
ನಾ ಹೇಳಿದ್ನಲ್ಲ ನಿನಗೆ ವಿರೋಧ ಮೊದಲೇ ಹೇಳಿದ್ದೇನೆ ಪುಣ್ಯಾತ್ಮ.
ಸರಿ, ಹೌದು,
ನನಗೆ ನೀನು ಅರಿ ಅಂತ ಹೇಳಿ ಆಗಿದೆ.
ಅದಕ್ಕೆ ಹೇಳಿದ್ದು. ಆದ್ರೆ ನೀವ್ ಹೇಳಿದ್ರಲ್ಲ ಪ್ರಶ್ನೆ, ಗಳಿಲನೆ ಪರೀಕ್ಷಿಸಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ಇದು.
ಹಾ, ಮತ್ತೆ ಹೌದು.
ಹಾಗಾಗಿ ಯೋಚನೆ ಮಾಡುವವನ ಅಲ್ಲವೇ ಅಲ್ಲ.
ಏನು
ಎದುರುಗಿದ್ದವ ಮುಕ್ಕಣ್ಣನಾದರೂ ನಾನು ಬಿಡುವ ಬಾಣದಲ್ಲಿ ನಿಮ್ಮ ಮೂರನೇ ಕಣ್ಣುಂಟಲ್ಲ, ಅದಕ್ಕೀಗ ಬಿಡುದು.
ನೀನು ಯಾವ ಕಣ್ಣಿಗೂ ಬಿಡು, ನನಗೆ ತೊಂದರೆ ಇಲ್ಲ.
ಹಾ ಸರಿ,
ಆದ್ರೆ ಬಿಟ್ಟ ಮೇಲೆ ನೀ ಕಣ್ಣು ಬಿಡುವುದೇ ಇಲ್ಲ, ಅದು ಬೇಜಾರು ನನಗೆ.
ಅದ್ರ ಬಗ್ಗೆ ನಮಗೆ ಚಿಂತೆ ಇಲ್ಲವೇ ಇಲ್ಲ.
ಹಾ,
ಕೇವಲ ನಾವು ಗೆಲ್ಲುತ್ತೇವೆ ಅಂತ ಹೊರಟವರು ಅಲ್ಲವೇ ಅಲ್ಲ. ಕೆಲವೊಮ್ಮೆ ಹೋಗುವಾಗಲೂ ಧರ್ಮಿಷ್ಠರು ಎದುರಿಗಿದ್ದಾರೆ ಅಂತಂದ್ರೆ ಅವರನ್ನು ಒಡಗೂಡಿಕೊಂಡೇ ಹೋದದ್ದು. ಧರ್ಮಿಷ್ಠನ ಕೈಯಲ್ಲಿ ಪೆಟ್ಟು ತಿಂದರೆ ಕೂಡ ಅದು ಪ್ರಸಾದ ಎನ್ನುವುದಾಗಿ ಭಾವಿಸುವರು ರಾಮಸೇನೆಯವರು.
ಒಮ್ಮೆ ಬದುಕಿದ್ದರೆ ರಾಮನಲ್ಲಿ ಹೋಗಿ ಮತ್ತೆ ಕೇಳು ನೀನು.
ಹೌದು. ಏನು?
ಬ್ರಹ್ಮಹತ್ಯಾ ದೋಷಕ್ಕೆ ಪರಿಹಾರ, ಪರಿಹಾರ ಸಹಸ್ರ ಲಲಿತಾ
ಹೌದು. ಹೌದಾ?
ಪಠಣವನ್ನ ಮಾಡಿದರೆ, ಹೇಳ್ತಿ ಕೇಳು, ಸಹಸ್ರ ಲಲಿತಾ ಪಾರಾಯಣ ಪಠಣ ಮಾಡಿದರೆ ಪರಿಹಾರ ಉಂಟು.
ಈಗ ನನಗೆ ಗೊತ್ತು. ಹೌದು, ಮಾಡಿದ್ರೆ
ರಾಮನಲ್ಲಿ ಹೋಗಿ ಕೇಳು, ಆಯ್ತಾ?
ಅಲ್ಲಲ್ಲ, ರಾಮನಲ್ಲಿ ಕೇಳುವುದಲ್ಲ.
ಅದೇ ನನ್ನ ಮಾವನಲ್ಲಿ ಹೇಳಿದ ನನಗೆ ಜ್ಞಾನಶಕ್ತಿ ಗೊತ್ತಾಗಿದೆ. ಹಾ, ಏನು ಸಗರ ಚಕ್ರವರ್ತಿ ಅಶ್ವಮೇಧ ಮಾಡುವಾಗ ಏನು ಬ್ರಾಹ್ಮಣ ಕೊಂದಿದ್ದಾನ?
ಈಗ ಅಲ್ಲ, ಗೊತ್ತಾಗ್ಲಿಲ್ಲ ಅಂತ ಈಗ ನಾನು ಹೇಳುದು
ಇನ್ನೊಬ್ಬ ಅಶ್ವಮೇಧ ಮಾಡುವ ಕಾಲಕ್ಕೆ ಬ್ರಹ್ಮಹತ್ಯೆ ಮಾಡಿದ್ದಾನ?
ಈ ಅದಲ್ಲವೇ ಅಲ್ಲ.
ಯಾರಿಗೆ ಕಲಿಸುದು ನೀನು ಶತ್ರುಘ್ನ? ಹಾ, ಏನು ಪಾಪದವನು ಎಂಬ ಕಾರಣಕ್ಕೆ ಅವನಿಗೆ ಹೇಳ್ತೀನಿ ನೀನು.
ಈಗ ವಾಜಪೇಯ ಮಾಡುವಾಗಲೂ ಅಲ್ಲವೇ ಅಲ್ಲ.
ಹಾ, ಹಾಗಾದ್ರೆ ಅದಕ್ಕೆ ಇದು ಒಂದು ಪರಿಹಾರ ಬಿಟ್ಟು ಇದೇ ಪರಿಹಾರ ಅಲ್ಲ.
ಈಗ ನನಗೆ ಗೊತ್ತಿಲ್ಲದೆ ಪ್ರಶ್ನೆ ಅಲ್ಲ, ನಾನು ಅವನಲ್ಲಿ ಆದ್ರೂ ಒಂದು ನಾನು ಅಲ್ಲ ಅಂತ ಹೇಳುವುದೇ ಇಲ್ಲ, ವಾದ ಅಲ್ಲ.
ಹಾ ಹಾ, ಯಾರು ನಿಮ್ಮ ಜನ?
ಈಗ ಸೂಚಿಸಿದ್ಯಾರು? ಸೂಚಿಸಿದ್ಯಾರು?
ಯಾರು ಹೇಳು?
ನನ್ನ ಜನ ಅಲ್ಲ. ನೀವು ಬರೀ ಹಾಗೆ ಹೇಳಲಿಕ್ಕಿಲ್ಲ, ನೀವು ದೇವರು ಹೇಳಿದ್ದು ವಸಿಷ್ಠರಲ್ವಾ?
ನಿಮ್ಮವರು ಹೇಳಿದ್ದು ಯಾರುದಿಲ್ಲ. ಅದಕ್ಕೆ ನಿಮ್ಮ ಜನ
ನಮ್ಮ ಜನ ಹೇಗೆ? ನಾವು ಕ್ರಯ ಕೊಟ್ಟು ಕೊಳ್ಳಿಲ್ಲ ಅವರನ್ನ.
ಗುರುಗಳು ಅಂತ ಒಪ್ಪಿದ ಮೇಲೆ ಏಯ್ ಹೇಳಿ ಕೇಳು, ಗುರುಗಳು ಅಂತ ಒಪ್ಪಿದ್ ಯಾರು?
ಅವ್ರ ಯಾವಾಗಲೂ ಕೂಡ. ಹೌದು, ನಾವೇ.
ನನಗವ್ರು ಗುರುಗಳಲ್ಲ, ಹಾಗಾಗಿ ನಿಮ್ಮ ಜನ ಅಂತ ಹೇಳಿದ್ದು.
ನಿಮ್ಮ ಗುರುಗಳಲ್ಲ. ಆ ಗುರುಗಳು, ನಾನು ಹೇಳುವುದಾಗಲ್ಲ.
ಅದು ನಿನಗೆ ಅರ್ಥ ಆಗುದಿಲ್ಲ ಮಾರಾಯ. ಹಾ,
ಆ ಗುರುಗಳು ಅನವರತವು ಭಜಿಸುವುದು ಯಾರನ್ನ?
ಅವರು ಯಾರನ್ನೇ ಭಜಿಸಿರು ಅದು ಬರುವುದಿಲ್ಲ, ಬೇಡ.
ಅದ್ಯಾಕೆ ಪ್ರಶ್ನೆ ಬರುವುದಿಲ್ಲ ನಿಮಗೆ? ಅಲ್ಲಿ ಈಗ ವೀರಮಣಿ ಕೇಳಿದಾಗ ನೀವು ಕೊಡ್ತೀರಿ ಅಂತ ಆದ್ರೆ ಬುದ್ಧಿಯನ್ನ ಏನನ್ನು ಕೊಡ್ತೀರಿ ಅಂತ ರಾಮ ಕೇಳಿದಾಗ ಯಾಕೆ ಕೊಡುವುದಿಲ್ಲ?
ನೋಡು ನೋಡು, ಅಪ್ರಸ್ತುತವಾಗಿ ಯಾಕೆ ಕೇಳಬಾರ್ದು ಅಂತ ಹೇಳಿದ ಗೊತ್ತುಂಟಾ?
ಯಾಕೆ?
ವೀರಮಣಿಯ ಪಕ್ಷವನ ಅಂತ ಮೊದಲೇ ಬಂದಿದ್ದೇನೆ, ಹೇಳಿದ್ದೇನೆ.
ಹೌದು ಸರಿ,
ಮತ್ತೆ ನಿಮ್ಮ ಪಕ್ಷಕ್ಕೆ ಹೇಗೆ ನಿಲ್ತೇನೆ ನಾನು?
ನನ್ನ ಪಕ್ಷಕ್ಕೆ ನಿಲ್ಲಬೇಕು ಅಂತ ಅಲ್ಲ ಹೇಳುದು.
ನಿಮ್ಮ ಹೇಳು ಕೇಳು, ನಿಮ್ಮವರೆಲ್ಲ ನನಗೆ ವಿರೋಧಿಗಳಲ್ವಾ?
ಹಾ
ಹೌದಲ್ವಾ?
ಹೌದು, ನಾನು ಹೇಳು ಹಾಗಲ್ಲ.
ಮತ್ತೆ ಅವ್ರ ಪರಿಚಯ ಇಲ್ವಾ? ಅದು ಯಾಕೆ ನನಗೆ? ಹಾ, ಮತ್ತೆ ನಿನಗೆ ಬೇಕಾದ್ರೆ ನಾವು ಹ್ಞೂ ಹೇಳ್ಬೇಕು, ಬೇಡ ಅಂದ್ರೆ ಹ್ಞೂ ಹೇಳ್ಬೇಕಾ?
ಈಗ ವಸಿಷ್ಠರ ಬಾಯಿ ನಾವು ಹೂ ಹೇಳುವುದಲ್ಲ. ಈಗ ದೇವರೇ ಹೌದು ಅಂತ ಆದ್ರೆ
ನನ್ನ ವಾಹನ ಬಸವಾಗಿರ್ಬೋದು, ನಾ ಬಸವ ಅಲ್ಲ, ಗೊತ್ತಾಯ್ತಾ?
ನೀವು ತಲೆ ಅಲ್ಲಾಡಿಸುವ ಬಸವ ಅಲ್ಲ ಅಂತ ನಮ್ಗೆ ಗೊತ್ತುಂಟು, ನೀವು ಕೋಣನೂ ಅಲ್ಲ ಅಂತ ನಮ್ಗೆ ಗೊತ್ತುಂಟು.
ಹಾ ಹಾ, ಮತ್ತೆ ಅದು ನನಗೆ ಬೇಡ, ಅಪ್ರಸ್ತುತ ಮಾತಿಲ್ಲ ನನಗೆ.
ಅಲ್ಲ ಅಲ್ಲ ಗೊತ್ತುಂಟು ಅಂತ ನಾನು ಯಾಕೆ ಹೇಳಿದೆ ಕೇಳಿ.
ಹಾ,
ವಸಿಷ್ಠರು ಅನವರತವು ನಿಮ್ಮನ್ನ ಭಜಿಸುವವರು ಹೌದಾ? ಈಗ ವಸಿಷ್ಠರಿಗೆ ನಿಮ್ಮ ಪ್ರೇರಣೆಯಿಂದ ಅದನ್ನು ಮಾಡಬೇಕು ಅಂತ ಬರಬೇಕಿತ್ತು, ಬರಲಿಲ್ಲ. ಅಶ್ವಮೇಧ ಮಾಡ್ಲಿ ಅಂತ ಬಂದದ್ದು ಅಂತ ಹೇಳಿದ್ದು ನಾನು.
ಏ, ನನ್ನ ಭಜಿಸುವವರೆಲ್ಲ ಹೆಸರು ಹೇಳಿ ನಿನ್ನ ಕಾರ್ಯಕ್ಕೆ ಮುಂದಾಗಬೇಡ.
ಹಾ ಹಾ
ರಾಮನು ನನ್ನನ್ನು ಭಜಿಸಿದ್ದಾನೆ, ಹಾಗಾಗಿ ನನ್ನನ್ನು ಭಜಿಸಿದ್ದಾರೆ ಅದಲ್ಲ.
ಖಂಡಿತ. ಹಾ ಹ್ಮ್
ವಸ್ತುಸ್ಥಿತಿ ಪ್ರಸಂಗದಲ್ಲಿ ನಾನು ವೀರಮಣಿಯ ಪಕ್ಷಕ್ಕೆ ಬಂದಿದ್ದೇನೆ.
ಸರಿ.
ಇದು 10ನೇ ಬಾರಿ ಹೇಳುದು ನಾನು.
ಆಯ್ತು, ಈಗ ವ್ಯಕ್ತಿನಿಷ್ಠತೆ.
ಹಾ, ಮತ್ತೆ ಮತ್ತೆ ಅದನ್ನೇ ಕೇಳ್ತೀಯ ಅಂತಾದ್ರೆ ನನ್ನದು ಉತ್ತರ ಇಲ್ಲ ಇದು.
ಇಲ್ಲ ಸ್ವಾಮಿ, ಈಗ ಬರುವಾಗ ಈಗ ವ್ಯಕ್ತಿನಿಷ್ಠವಾಗಿ ಹೋಗುದು ಒಂದು ಬೇರೆ.
ಹಾ, ನಾನು ವ್ಯಕ್ತಿನಿಷ್ಠವಾಗಿ ನೋಡು, ಯಜ್ಞ ವಿರೋಧಿ ಬೇರೆ, ಯಜ್ಞ ವಿರೋಧಿ ಬೇರೆ, ಯಾಜಮಾನ್ಯ ವಿರೋಧಿ ಬೇರೆ.
ಸರಿ, ನೀವು ವ್ಯಕ್ತಿನಿಷ್ಠವಾಗಿ ಹೋಗ್ತೀರಿ, ನಾನು ವಸ್ತುನಿಷ್ಠ ಹೋಗುವುದು. ಸರಿ, ಖಂಡಿತ.
ನನ್ನ ಮಾವ ಯಜ್ಞ ವಿರೋಧಿ ಅಲ್ಲ, ಅಂದ್ರೆ ವೀರಮಣಿ ಯಜ್ಞ ವಿರೋಧಿ ಅಲ್ಲ, ಯಜಮಾನ ವಿರೋಧಿ ಅವ, ಅಂದ್ರೆ ರಾಮನ ವಿರೋಧಿ.
ಹ್ಮ್ ಹ್ಮ್ ಮತ್ತೆ ಸರಿ, ಈಗ ಯಜಮಾನನ ವಿರೋಧಿ ಆದ್ರೂ ಯಜ್ಞನ ವಿರೋಧಿ ಹಾಗೆ ಆಗ್ತದಲ್ಲ.
ಹೇಳ್ತಾರೆ ಕೇಳು, ಅದು ಬೆಸೆದಾಗ ಹಾಗೆ ಆಗ್ತದೆ.
ಅಲ್ವಾ?
ಈಗ ನೀನು ದೇವರೊಟ್ಟಿಗೆ ಯುದ್ಧ ಮಾಡಿದೆ ಎಂಬ ಕಾರಣಕ್ಕೆ ನೀನು ನಾಸ್ತಿಕ ಅಂತ ಹೇಳ್ತೇನೆ ನಾನು.
ಅಲ್ವೇ ಅಲ್ಲ.
ಆದ್ರೆ ನೀನಾಗ ಬೆಸಿತೀಯ, ನೀನು ಈಶ್ವರನೊಟ್ಟಿಗೆ ಹೋರಾಟ ಮಾಡದೆ ನಾಸ್ತಿಕರಿದ್ದೀಯ, ಅದಲ್ಲ.
ಹೌದಾ? ನಾವು ಆಗಲ್ಲ, ನಾವು ಬೆಸೆಯುವುದಿಲ್ಲ,
ಎಲ್ಲಿ ಎಷ್ಟು ಬೇಕು ಅಷ್ಟೇ ಇರಬೇಕೇ ಬಿಟ್ರೆ ಹೆಚ್ಚು.
ಹೆಚ್ಚಾಗಬಾರ್ದು ಅಲ್ಲ.
ಅದು ನಿನಗೆ ಹೇಳ್ತಾ ಇದ್ದು ನಾನು. ಹಾ,
ಹೌದು, ಈಗ ನೀವು ಪ್ರಶ್ನೆ ತೆಗೆದಾಗ ಅಲ್ಲಿಗೆ ಹೋಗುದಲ್ಲ ಉತ್ತರ.
ಇಲ್ಲ ಹೋಗೋದಿಲ್ಲ.
ಸರಿ, ಈಗ ನೀವು ಹಾಗೆ ಮಾಡುವುದಿಲ್ಲ ಅಂತೇಳಿ ಆದ್ರೆ ರಾಮನ ಕರುಣೆ ಎನ್ನುವುದು ನಮ್ಮ ಮೇಲೆ ಉಂಟು, ನಮಗೂ ಸೋಲಿಲ್ಲ ಖಂಡಿತ.
ಹಾ, ಹೌದಾ? ನನಗೆ ಬೇಕಾಗಿದ್ದಿದೆ ರಾಮನ ಕರುಣೆ ನಿಮ್ಮ ಮೇಲೆ ಇರಲಿ, ನನ್ನದೇನು ಅಂತ ನಾನು ವೀರಮಣಿ ಕೊಡ್ತೇನೆ.
ಹಾ ಹೌದಾ?
ಪರ್ಯಾಯವಾಗಿ ನಿನ್ನ ಕೊಂದು ಅವನ ಆತ್ಮಕ್ಕೆ ನಾನು
ಯುದ್ಧಕ್ಕೆ ತೊಡಗುವಾಗ ನಮ್ಮ ಸ್ವರ ಹೇಗೆ ಅಂತ ಕೇಳಿದ್ರೆ ಜೈ ಶ್ರೀರಾಮ್, ಯಾರು ಗೆಲ್ತಾರೆ ಅಂತ ನೋಡು.
ಹೇಗೆ? ನೀನು ಎಷ್ಟು ಬಾರಿ ಕೂಗು, ನಾನು ನಗೇ ಆಡೋದು ಬಿಟ್ಟು ಮತ್ತೆಂಥದ್ದಿಲ್ಲ.
ಕೂಗು, ನಿಮ್ಮ ನಗುವಿನಲ್ಲೇ ಏನೊಂದು ಬೇರೆ ಬಗೆ ಉಂಟು ಅಂತ ನಮಗೆ ಅರ್ಥ ಆಗ್ತದೆ.
ಯಾಕೆ ಗೊತ್ತುಂಟಾ?
ಹೌದೌದು.
ಇಲ್ಲಿ ಬಂದ್ಕೊಂಡು ನಮ್ಮ ನೆಲಕ್ಕೆ ಬಂದ್ಕೊಂಡು
ಹ್ಮ್
ಬೇಡ.
ನಮ್ಮದೆಲ್ಲ ಹೇಗೆ ಕೇಳಿದ್ರೆ ನಮ್ಮ ನೆಲದಲ್ಲಿ ಅದನ್ನು ಹೇಳಬೇಕಾದ ಅನಿವಾರ್ಯತೆ ಇಲ್ಲ.
ಹಾ, ನಿಮ್ದು ಹಾಗೆ,
ಈ ನೆಲದಲ್ಲಿ ಹೇಳಬೇಕಾದ ಅನಿವಾರ್ಯತೆ ವೀರಮಣಿಯ ನೆಲದಲ್ಲಿ ಹೇಗೆ?
ನಿಮ್ಮದೇ ಗೊತ್ತುಂಟಾ? ನಿಮ್ಮ ಮನೇಲಿ ಅಡುಗೆ ರುಚಿ ಮಾಡುದಿಲ್ಲ ನೀವು, ಇನ್ನೊಬ್ಬರ ಮನೆ ಅಡುಗೆ ಬಗ್ಗೆ ಮಾತಾಡ್ತೀರಿ ನೀವು, ಅಂತವ್ರು ನೀವು.
ಹಾಗೂ ಅಲ್ಲ ದೇವ್ರೆ, ನಿಮ್ಮ ಎದುರಿಗೆ ಸ್ವರ ಏರಿಸಿದ್ಯಾಕೆ ಜೈ ಶ್ರೀರಾಮ್ ಅಂತ?
ಹಾ, ಮತ್ತೆಂತದು? ಹಾ,
ಮೊದಲಾಗಿ ರಾಮ ಎನ್ನುವ ನಾಮ ಹುಟ್ಟಿದ್ದೇ ದೇವರ ಕಂಠದಿಂದ ಅಲ್ವಾ?
ಹೌದು.
ಅದಕ್ಕಾಗಿ ನಿಮ್ಮ ಎದುರಿಗೆ ಹೇಳಿದ್ದು.
ರಾಮನಾಮ ಎಂಬುದು ತಾರಕವಾದದ್ದು.
ಹಾ,
ನಾಮದ ಬಗ್ಗೆ ನನ್ನ ಗೌರವ ಉಂಟು.
ಸರಿ ಸರಿ ಸರಿ
ಈ ಪ್ರಸಂಗದಲ್ಲಿ ನಿನ್ನ ವಿರೋಧಿ ನಾನು, ನೆನಪಿಟ್ಕೊ.
ಸರಿ, ಆಯ್ತು.
ಮತ್ತೆ ಹಗ್ಗಕ್ಕೆ ಯಾವುದು ಸಿಗ್ತದೆ ಅಂತ ಹಗ್ಗದ ಮನಸ್ಸಿನನ್ನ ಕೆದರಿಸುವುದಕ್ಕೆ ಬೇಕಾಗಿ ಜೈ ಶ್ರೀರಾಮ್ ಅಂತ ಕೂಗಿ ನಿನ್ನ ಬೇಳೆ ಬೇಯಿಸ್ಕೊಳ್ಬೇಡ, ಗೊತ್ತಾಯ್ತಾ?
ಹಾ ಹ್ಮ್ ಹ್ಮ್ ಸರಿ
ಅದು ಒಳ್ಳೆ ಅಭ್ಯಾಸವಲ್ಲ, ಅದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ಹಾ, ಹಾಗಾದ್ರೆ ನಿನಗೆ ಅಷ್ಟು ರಾಮನ ಮೇಲೆ ಭಕ್ತಿ ಇದ್ರೆ ರಾಮ ರಾಮ ಅಂತ ಕೂತ್ಕೊ ನೋಡುವ, ಉಳಿತೀಯ ಸಾಯ್ತೀಯ ನೋಡುವ.
ಅಂತ ಗೊತ್ತುಂಟು ನನಗೆ. ಹಾ ಅದು ಕೂರ್ಲಿಕ್ಕೆ ಆಗುವುದಿಲ್ಲ, ಯಾಕೆಂದ್ರೆ ಅಶ್ವಮೇಧ ಮುಂದುವರಿಬೇಕು.
ಹಾ, ಭಯ ಉಂಟು ನಿನಗೆ, ಭಯ ಉಂಟು ನಿನಗೆ.
ಒಂದು ವರ್ಷ ಭಯ ಅಲ್ಲ, ಹಾಳಾಗ್ತದೆ ಅಣ್ಣ ಅಂತ.
ಅಶ್ವಮೇಧ ನೀವಿಲ್ಲೇ ಬಿಟ್ಟು ನಾವು ಮುಂದುವರಿಸ್ತೇವೆ ಈಗ.
ಅದು ಆಗುದಿಲ್ಲ.
ಹಾ, ಅದಕ್ಕಾಗಿ ಅಶ್ವಮೇಧ ಬಿಟ್ಟಾಗ ಹಾಗೆ ಅವನು ಮುಂದುವರಿಸಬೇಕಂತೆ.
ಅದು ಅಲ್ಲಿ ಯಜಮಾನನಾದವ ಸತ್ತಾಗ ಮಾತ್ರ ಮುಂದುವರಿಸಬೇಕು, ಬಿಟ್ರೆ ಅವ ಜೀವಂತ ಇರುವಾಗ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ಅದೇ. ಹಾಗಾದ್ರೆ ಆಗ್ತದೆ.
ಹಾ ಹಾ ಅದು ನಾವು ಬಿಟ್ಕೊಡ್ಬೇಕಲ್ಲ, ನಾವು ಬಿಡುವುದಿಲ್ಲ ಅಂತ.
ಯಾರು ಹೇಳಿದ್ದು? ಹಾ, ಅದೇ, ಅವ ಸಾಯ್ಬೇಕು ಅಂತಿಲ್ಲ, ಅವನು ಸೋತ್ರ ಆಗ್ತದೆ. ಹಾ, ನೀನು ಒಟ್ಟು ಒಟ್ಟು ಹೇಳ್ಬಾರ್ದು ನನ್ನ ಹತ್ರ, ಗೊತ್ತಾಯ್ತಾ?
ಹೌದೌದು, ನಾವು ಬಿಡುವುದಿಲ್ಲ ಅಂತ ಎಲ್ಲ ನಾವು ಬಿಡುವುದಿಲ್ಲಪ್ಪ.
ಹಾಗಾದ್ರೆ ನಾನು ಬಿಟ್ಟು ಹೋಗ್ಲಿಕ್ಕೆ ಬಂದವಲ್ಲ, ನಿಮ್ಮನ್ನು ಕಟ್ಲಿಕ್ಕೆ ಬಂದವ.
ಸರಿ ಸರಿ, ನೋಡುವ ನೋಡುವ, ನಾನು ಹೋಗ್ತೇನೆ.
ಕಟ್ಟಿಸ್ಕೊಳ್ತೀಯ ಹೋಗ್ತೀಯ? ಹೋಗಿ.
ರಾ.
ಹುಟ್ಟಿ ಪ್ರಭಾ.